ಶ್ರೀ ಹರಿವಾಯುಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಪೂರ್ಣಗುಣೈಕದೇಹಂ ಜನ್ಮಾದಿದಂ ಜ್ಞಾನವಿಬಂಧಯೇತ್ವಂ ವಿಶ್ವಸ್ಯ ಭಕ್ತೇತರ ಸೌಖ್ಯದುಃಖ ಸದ್ಧೇತುಮೀಶಂ ಅವಿತತಂ ನಮಾಮಿ. ನಮಾಮಿ ನೀಲಾಂಬುದಕಾಂತಿಕಾಂತಂ ವ್ಯಾಸಂ ನಿರಸ್ತಾಖಿಲದೋಷಪುಂಜಂ ಜ್ಞಾನಾದಿದಂ ಬ್ರಹ್ಮಶಿವಾದಿಕೇಭ್ಯಃ ಸತ್ತರ್ಕಮುದ್ರಾಭಯಯುಕ್ತಹಸ್ತಂ ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಜಯಂತಿ ಜಾನಕಿ ವರ್ತಚರಣಾಂಭೋಜರೇ ನಮಃ. ನಮತ್ಸುರಕಿರೀಟಸ್ಥಾನೆ ಮಣಿಮತಿಶೇರತೆ. ಶ್ರೀಮತ್ಸೌಭಾಗ್ಯಜನನೀಂ ಸೌಮಿಲಕ್ಷ್ಮೀಂ ಸನಾತನೀಂ ಸರ್ವಕಾಮಫಲಾವಾಪ್ತೆ ಸಾಧನೈಕ ಸುಖಾವಹಂ. ಅಭ್ರಮಂ ಭಂಗರಹಿತಮಚಲಂ ವಿಮಲಂ ಸದಾನಂದತೀರ್ಥಮತಲಂ ಭಜೆ ತಾಪತ್ರಯಾಪಹಂ. ವ್ಯಾಪ್ತಿರ್ಯಸ್ಯ ನಿಜೇ ನಿಜೇ ನಮಃ ಪಕ್ಷೇ ಸಪಕ್ಷೇ ಸ್ಥಿತಿರ್ವ್ಯಾವೃತ್ತಿಶ್ಚ ವಿಪಕ್ಷತೋತ ವಿಷಯೇ ಸಕರ್ಣವೈರ್ಬಾಧಿತೆ ನೈವಾಸ್ತಿ ಪ್ರತಿಪಕ್ಷಯುಕ್ತಿರ್ತಲಂ ಶುದ್ಧಂ ಪ್ರಮಾಣಂ ಸಮೇ ಭೂಯಾತ್ತತ್ವವಿನಿರ್ಣಯಾಯ ಭಗವಾನಾನಂದತೀರ್ಥೋ ಮುನಿಃ. ಮಿಥ್ಯಾ ಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರ್ನಿರ್ಭಾಸತಾ ನೋ ಹೃದಂಬರೆ. ಅಂಜನಾಸೂನು ಸಾನ್ನಿಧ್ಯಾತ್ ವಿಜಯೇನ ವಿರಾಜಿತಂ ಅಜಿತ ಪ್ರೀತಿಜನಕಂ ಭಜೇಹಂ ವಿಜಯಧ್ವಜಂ. ಅರ್ತಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಕೃತ್ಯೇ ಶ್ರೀವ್ಯಾಸತೀರ್ಥಗುರುರ್ಭೂಯಾದಸ್ಮೃತಿಷ್ಟಾರ್ಥಸಿದ್ಧೇ. ತಪೋ ವಿದ್ಯಾವಿರಕ್ತ್ಯಾದಿ ಸದ್ಗುಣೋ ವ್ಯಾಕರಾನ್ನಂ ವಾಕರಾಜಗುರೂನ್ ವಂದೇ ಹಯಗ್ರೀವಪದಾಶ್ರಯಾನ್. ಮಾಧ್ವಾಗಮಾರ್ಥವಿಶದೀಕರಣ ಪ್ರವೀಣೋ ದುರ್ವಾದಿಗರ್ವಗಿರಿವಜ್ರವಚೋ ವಿನೋದಿ ಶ್ರೀ ಸತ್ಯಧರ್ಮಗುರುರಾಣ್ಮೇ ಸುಪ್ರಸನ್ನೋ ಭೂಯಾದ್ಧಯಾಸ್ಯ ವರತಃ ಸಕಲಾರ್ಥವೇದಿ. ಮಂತ್ರಾಕ್ಷತ ಪ್ರದಾನೇನ ಶ್ರೇಯಪದ್ಯಾಭಿಧೇರ್ಬುಧೈಃ ದ್ಯುಮುನಿಂ ಯೋ ಕಾರಯಾಮಾಸ ಸತ್ಸಂಕಲ್ಪೋ ಭವೇನ್ಮುದೇ. ಶ್ರೀ ಸತ್ಯಪರಾಕ್ರಮದುಗ್ಧಾಬ್ಧೇ ಸಂಜಾತ ಕೀರ್ತಿಚಂದ್ರಕಃ ಸಂತಾಪಂ ಹರ್ತ ಶ್ರೀಮಾನ್ ಸತ್ಯವೀರೇಂದುರಂಜಸ. ಸತ್ಯಾಭಿಘ್ನಕರಾಬ್ಜೋತ್ಥಾನ್ 50 ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯ ಸುಧಾರತಾನ್. ರಘುದಾಂತಕರಾಬ್ಜೋತ್ಥಂ ಶಮಾದಿಗುಣಪುರಹಿತಂ ರಘುಪ್ರೇಮ ಮುನಿಂ ವಂದೇ ರಾಮಪಾದೈಕ ಸಂಶ್ರಯಂ. ಶ್ರೀಹರಯೇ ನಮಃ. ಶ್ರೀ ಭಾಗವತ ಚಿಂತನೆಯ ಎರಡನೇ ಸಂಚಿಕೆಯಲ್ಲಿ ಇವತ್ತು ನಾವು ಭಾಗವತದ ಎರಡನೇ ಶ್ಲೋಕದ ಚಿಂತನೆಯನ್ನು ಯಥಾಮತಿ ಮಾಡೋಣ. ಯಥಾಶಕ್ತಿ ಅದರ ಅರ್ಥವನ್ನು ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ.
ಜನ್ಮಾದ್ಯಸ್ಯ ಯತೋನ್ವಯಾದಿತರ್ತಶ್ಚಾರ್ಥೇಷ್ವಭಿಘ್ನಸ್ವರಾಟ್ ತೇನೇ ಬ್ರಹ್ಮಹೃದಾಯಾದಿಕವಯೇ ಮುಹ್ಯಂತಿ ಯಂ ಸೂರ್ಯಃ ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕೋಹಂ ಸತ್ಯಂ ಪರಂ ಧೀಮಹಿ. ಧರ್ಮಪ್ರೋಜ್झಿತಕೈತವೋತ್ರ ಶಿವದೋ ನಿರ್ಮತ್ಸರಾಣಾಂ ಸತಾಂ ವೇದ್ಯಂ ವಾಸ್ತವಮತ್ರ ವಸ್ತು ಶಿವದಂ ತಾಪತ್ರಯೋನ್ಮೂಲನಂ. ಶ್ರೀಮದ್ಭಾಗವತೆ ಮಹಾಮುನಿಕೃತೆ ಕಿಂ ವಾಃ ಪರೈರೀಶ್ವರಃ ಸತ್ಯೋ ಹೃದ್ಯವರುದ್ಧತೆ ಪ್ರಕೃತಿಭಿಃ ಶುಶ್ರೂಷುಭಿಸ್ತತ್ಕ್ಷಣಾತ್. ಹಿಂದಿನ ಶ್ಲೋಕದಲ್ಲಿ ಭಗವಂತನ ವಿಶಿಷ್ಟವಾದಂತಹ ಸಾಮರ್ಥ್ಯವನ್ನ, ಅವನ ಜನ್ಮಾದ್ಯಷ್ಟ ಕರ್ತೃತ್ವವನ್ನು, ಅವನ ಸರ್ವಜ್ಞತ್ವವನ್ನು, ಅವನ ಅನನ್ಯಾಧೀನತ್ವವನ್ನು, ಬ್ರಹ್ಮಾದಿ ದೇವತೆಗಳಿಗೂ ಕೂಡ ಉಪದೇಶಕನಾದಂತಹ ಅವನ ದಿವ್ಯ ಜ್ಞಾನವನ್ನು, ಲಕ್ಷ್ಮೀ ಬ್ರಹ್ಮಾದಿ ದೇವತೆಗಳಿಗೂ ಕೂಡ ಅವರನ್ನು ಆರಾಧ್ಯ ಮಾಡಿಕೊಂಡು ಮನುಷ್ಯ ಪರ್ಯಂತರವಾಗಿರ್ತಕ್ಕಂತಹ ಸಮಸ್ತ ಚೇತನಾಚೇತನ ಪ್ರಪಂಚವನ್ನ ನಿಯಾಮನ ಮಾಡುವಂತಹ ಸಾಮರ್ಥ್ಯವುಳ್ಳ ಅತ್ಯಂತ ಸತ್ಯವಾಗಿರ್ತಕ್ಕಂತಹ ತ್ರಿಕಾಲ ಸತ್ಯವಾಗಿರ್ತಕ್ಕಂತಹ ಈ ಜಗತ್ತನ್ನ ಸೃಷ್ಟಿ ಮಾಡಿದ, ಕಣ್ಣು ಕಟ್ಟು ವಿದ್ಯೆ ಅಲ್ಲದ ನಿಜವಾಗಿಯೂ ಸತ್ಯವಾಗಿರ್ತಕ್ಕಂತಹ ಈ ಪ್ರಪಂಚವನ್ನು ಸೃಷ್ಟಿ ಮಾಡಿದಂತಹ ಪರಮಾತ್ಮನ ಗುಣಚಿಂತನೆಯನ್ನು ಮಾಡಿದ ನಂತರದಲ್ಲಿ ಇವತ್ತು ಎರಡನೇ ಶ್ಲೋಕದ ಒಂದು ಜಿಜ್ಞಾಸೆಯನ್ನು ಮಾಡೋದಕ್ಕಿಂತ ಪೂರ್ವದಲ್ಲಿ ಇಲ್ಲಿ ಒಂದು ಸಮಸ್ಯೆ ಅಥವಾ ಒಂದು ಶಂಕೆಯನ್ನ ವ್ಯಕ್ತಪಡಿಸ್ತಾರೆ ಕೆಲವರು. ಹೌದು, ಜನ್ಮಾದ್ಯಸೇತಃ ಅನ್ನುವಂಥ ಶ್ಲೋಕದಿಂದಲೇನೆ ನೀವು ಪರಮಾತ್ಮನ ವಿಶಿಷ್ಟ ಸಾಮರ್ಥ್ಯವನ್ನ ಹೇಳಿಬಿಟ್ರಿ, ಅವನ ಜ್ಞಾನಾನಂದ ಸ್ವರೂಪವನ್ನು ಕೂಡ ನೀವು ಹೇಳಿ, ಅವನು ಸರ್ವೋತ್ತಮ ಅನ್ನುವಂತಹ ಒಂದು ಏನು ಪುರಾಣಗಳ ವಚನಗಳ ಸಾರ ಇದೆಯೋ ಅವೆಲ್ಲ ಹೇಳಿದಾಗ ಮತ್ತ್ಯಾಕ ಇದೆ ಎರಡನೇ ಶ್ಲೋಕದಿಂದ ಮತ್ತೆ ಅದನ್ನ ಹೇಳ್ತೀರಿ ಅಂತಂದ್ರ ಅವಾಗ ಹೇಳ್ತಾರೆ, ಇಲ್ಲ, ಒಂದನೇ ಶ್ಲೋಕದಲ್ಲಿ ನಾವು ಮಾಡಿದ್ದು ಮಂಗಳಾಚರಣೆ. ಮಂಗಳಾಚರಣೆ ಶಿಷ್ಯರ ಶಿಕ್ಷಣೆಗೋಸ್ಕರವಾಗಿ, ಯಶಸ್ಸನ್ನು ಬಯಸುವವರಿಗೆ, ವೃದ್ಧಿಯನ್ನು ಬಯಸುವವರಿಗೆ, ಮಾಡತಕ್ಕಂತಹ ಕಾರ್ಯದಲ್ಲಿ ಯಶಸ್ವಿಯಾಗಿ ಅದನ್ನು ಸಂಪನ್ನಗೊಳಿಸುವಂತಹ ಸಾಮರ್ಥ್ಯವನ್ನು ಪಡೆಯುವುದಕ್ಕೋಸ್ಕರವಾಗಿ ಭಗವಂತನನ್ನ ಸ್ಮರಿಸಬೇಕು. ಅವನ ಸ್ಮರಣೆಯನ್ನು ಮಾಡಿ ಆನಂತರದಲ್ಲಿ ಕೆಲಸ ಮಾಡಿದಲ್ಲಿ ಯಾವುದೇ ಕಾರ್ಯವನ್ನು ನೀವು ಕೈಗೊಂಡರೂ ಕೂಡ ನಿರ್ವಿಘ್ನವಾಗಿ ಅದು ಪರಿಸಮಾಪ್ತಿಯನ್ನು ಹೊಂದುತ್ತದ ಅನ್ನುವಂತಹ ಒಂದು ಉದ್ದೇಶದಿಂದ ಮಂಗಳಾಚರಣೆಯನ್ನು ಮಾಡಿದ್ದೇ ಹೊರತು ಅದರ ಉದ್ದೇಶ ಪರಮಾತ್ಮನ ಸ್ತುತಿಯನ್ನು ಮಾಡಿದ್ದು ಅಲ್ಲ, ಅವನ ವಿಷಯತ್ವವನ್ನು ಈಗ ಹೇಳ್ತಾ ಇದ್ದೇವೆ. ಹೌದು, ನಾರಾಯಣನನ್ನ ಯಾಕೆ ಸ್ತುತಿಸಬೇಕು, ಏನಂತ ವಿಶಿಷ್ಟವಾದಂತಹ ಒಂದು ಅರ್ಥವನ್ನು ಅದರಲ್ಲಿ ಇಟ್ಕೊಂಡಿದ್ದೀರಿ? ನಾವು ಹೇಳ್ತೇವೆ, ಇಷ್ಟ ಸಾಧನೆಗೋಸ್ಕರವಾಗಿ ಯಾವುದು ಇಷ್ಟ ಸಾಧನೆಯನ್ನ ಯಾವುದು ಮಾಡಿಕೊಡ್ತದೋ ಅಥವಾ ಯಾವ ಜ್ಞಾನದಿಂದ ನಮಗೆ ಇಷ್ಟ ಸಾಧನೆ ಆಗ್ತದೋ ಅದೇ ನಮ್ಗೆ ಪ್ರಮಾಣ ಅಂತ ಹೇಳಿ ಅಂದ್ಕೊಂಡಾಗ, ಅತ ಈ ಭಾಗವತದ ಈ ಒಂದು ಗ್ರಂಥದ ಪಾರಾಯಣದಿಂದ ಅಧ್ಯಯನದಿಂದ ಏನು ನಮ್ಗೆ ಪ್ರಯೋಜನ ಆಗ್ತದ ಅನ್ನೋದನ್ನ ನೀವು ಹೇಳ್ರಿ ಅಂತಂದ್ರೆ ಅದಕ್ಕೆ ಹೇಳ್ತಾ ಇದ್ದಾರೆ ಎರಡನೇ ಶ್ಲೋಕದಿಂದ. ಅತ್ರ ಶ್ರೀಮದ್ ಭಾಗವತೆ ಪ್ರೋಚಿತಗೈತವಃ ಪರಮೋ ಧರ್ಮ ಪ್ರತಿಪಾದ್ಯತೆ. ಅತ್ರ ಈ ಭಾಗವತದಲ್ಲಿ, ಇಲ್ಲಿ ಅತ್ರ ಅಂತಂದ್ರ ಈ ಪ್ರಸ್ತುತವಾಗಿರ್ತಕ್ಕಂಥ ಶ್ರೀಮದ್ ಭಾಗವತೆ ನೋಡ್ರಿ, ಬೇರೆ ಭಾಗವತ ಅಂದಿಲ್ಲ, ಶ್ರೀಮದ್ ಭಾಗವತೆ ಅಂದರು. ಶ್ರೀಮತ್ವಂ ಅಂದ್ರೆ ಏನು ಅಂತ ಅದನ್ನೂ ಕೂಡ ಹೇಳ್ತಾ ಇದ್ದಾರೆ. ಯಾರು ಯಾರು ಈ ಭಾಗವತವನ್ನ ಕೇಳ್ತಾರೋ ಅವರಿಗೆ ಅತ್ಯಂತ ಆಪ್ಯಾಯಮಾನವಾದಂತಹ ಅನುಭವ ಆಗ್ತದಂತ. ಅದರ ಅರ್ಥವನ್ನ ಚಿಂತನೆ ಮಾಡುವವರಿಗೆ ಇದನ್ನ ಅರ್ಥ ಚಿಂತನೆ ಮಾಡಿದಾಗ ಇದಕ್ಕಿಂತ ಬೇರೆ ಯಾವುದೇ ಪುರಾಣಗಳಿಗೂ ಕೂಡ ಇಷ್ಟೊಂದು ಒಂದು ವಿಶಿಷ್ಟವಾದಂತಹ ಶ್ರೀಮನ್ ನಾರಾಯಣನ ಮಹಿಮಾ ಚಿಂತನೆ ಆಗುವುದಿಲ್ಲ ಭಾಗವತದಲ್ಲಿ ಆದಂಗ. ಆದ್ದರಿಂದ ಇದು ಎಲ್ಲ ಪುರಾಣಗಳಿಗಿಂತಲೂ ಶ್ರೇಷ್ಠ ಅನ್ನುವಂಥ ಒಂದು ಭಾವನೆಯನ್ನು ಅರ್ಥ ಚಿಂತನೆಯನ್ನು ಮಾಡುವವರಿಗೆ ಬರ್ತದಂತೆ. ಅದನ್ನೇ ಹೇಳ್ತಾ ಇದ್ದಾರೆ, ರಾಜಂತೆ ತಾವದನ್ಯಾನಿ ಪುರಾಣಾನಿ ಸತಾಂಗಣೆ ಯಾವನ್ನ ದೃಶ್ಯತೆ ಸಾಕ್ಷಾತ್ ಶ್ರೀಮದ್ ಭಾಗವತಂ ಪರಮ. ಎಲ್ಲ ಪುರಾಣಗಳು ಇತ್ತು, ಭಾಗವತ ರಚನೆ ಆಗೋದಕ್ಕಿಂತ ಮುಂಚೆ ಎಲ್ಲ ಪುರಾಣಗಳು ಇದ್ದು ಅವನ್ನ ವಿದ್ವಾಂಸರು, ಪಂಡಿತರು, ಸಾಧಕರು, ಋಷಿ ಮುನಿಗಳು ಕೂಡ ಅಧ್ಯಯನ ಮಾಡ್ತಿದ್ರು, ದೇವಾದಿ ದೇವತೆಗಳು ಕೂಡ ಅಧ್ಯಯನ ಮಾಡ್ತಾ ಇದ್ರು. ಮಾಡಿದಾಗೂ ಕೂಡ ಯಾವಾಗ ಈ ಭಾಗವತ ಬಂತು, ಯಾವಾಗ ಈ ಭಾಗವತ ರಚನೆ ಆಯಿತು, ಆವಾಗ ಅವೆಲ್ಲ ಪುರಾಣಗಳಿಗಿಂತಲೂ ಭಾಗವತನೇ ಶ್ರೇಷ್ಠ ಅನ್ನುವಂಥ ಒಂದು ನಿರ್ಣಯಕ್ಕೆ ಆ ವಿಶಿಷ್ಟ ಸಾಮರ್ಥ್ಯವುಳ್ಳಂಥ ದೇವಾಂಶ ಸಂಭೂತರಾದಂತಹ ಆ ಸಾಧಕರು ಋಷಿಮುನಿಗಳಿಗೂ ಕೂಡ ಈ ಒಂದು ವಿಚಾರ ಬಂತಂತೆ. ಭಾಗವತ ಬಂತು, ಉಳಿದ ಪುರಾಣಗಳಿಗಿಂತ ಇದು ಶ್ರೇಷ್ಠ ಅನ್ನೋದು ನಿರ್ಣಯ ಆಯಿತು ಅವರಲ್ಲಿ. ಅಸ್ಮಿನ್ ಭಾಗವತೆ ಪರಮೋ ಧರ್ಮ ಪ್ರತಿಪಾದ್ಯತೆ. ಪರಮೋ ಧರ್ಮ ಅಂತಂದ್ರೆ ಏನಿಲ್ಲ, ಧರ್ಮ ಅಂತಂದ್ರೆ ಏನು? ಧಾರಣಾ ಧರ್ಮ ಇತ್ಯುಚ್ಯತೆ. ಯಾವುದನ್ನು ನಾವು ಧಾರಣ ಮಾಡಿ ಅದರಿಂದ ಒಂದು ಆದರ್ಶ ಒಂದು ಬದುಕನ್ನು ರೂಪಿಸಿಕೊಳ್ತೇವೋ ಅದನ್ನ ಧರ್ಮ ಅಂತೇವೆ ಅನ್ನುವಂತಹದ್ದು ಒಂದಾದ್ರೆ, ಧ್ರಿಯತೆ ಅನೇನ ಅಧಪ್ಪತನ್ನ ಪುರುಷ ಇತಿ ಧರ್ಮ.
ಅಧಪತನವನ್ನು ಹೊಂದಿರತಕ್ಕಂತಹ ಪುರುಷನನ್ನ ಎತ್ತಿ ಹಿಡಿದು ಅವನನ್ನ ಸನ್ಮಾರ್ಗದಲ್ಲಿ ಯಾರು ಹಚ್ಚುತ್ತಾರೋ ಅವರು ಧರ್ಮ ಅಂತ ಕರೆಸಿಕೊಳ್ತಾರ. ಅವರು ಬೇರೆ ಯಾರು ಅಲ್ಲ, ನಮ್ಮ ಪರಮಾತ್ಮನೇ. ಧಾರಯತೀತಿ ಧರೋ ಭಗವಾನ್ ಸಹ ಮೀಯತೆ ಜ್ಞಾಯತೆ ಅನೇನ ಇತಿ. ಧಾರಯತೀತಿ ಧರೋ, ಧಾರಣ ಮಾಡುವವನು ಧರ ಭಗವಾನ್. ಅವ ಯಾವುದರಿಂದ ಅರಿಯಲ್ಪಡ್ತಾನೋ ಆ ಒಂದು ಪುರಾಣ, ಆ ಪುರಾಣವೇ ಭಾಗವತ. ದದಾತಿ ಕರ್ತಾರಂ ರಮಯತಿ ಮಿನುತೆ ಹಿನಸ್ತಿ ಪಾಪಮಿತಿ ವಾ ಭಗವತ್ ಪ್ರಾಪ್ತಿ ಸಾಧನಭೂತ ಅನು ಧರ್ಮೋ ಅನ್ಯತ್ರಾಪಿ ಪ್ರತಿಪಾದ್ಯತೆ ಕಿಮತ್ರೈವೇತಿ. ಹಾಗಾದ್ರೆ ಈ ಧರ್ಮ ಅಂತಂದ್ರೆ ಯಾವುದು? ಮನುಷ್ಯನ ಪಾಪಗಳನ್ನು ನಾಶ ಮಾಡಬೇಕು, ಮನುಷ್ಯನ ಒಂದು ಕರ್ತೃತ್ವ ಶಕ್ತಿಯನ್ನು ಪರಮಾತ್ಮನ ಅನುಗ್ರಹದಿಂದ ಪ್ರೇರೇಪಿಸಿಗೊಳಿಸಿಕೊಂಡು ಅವ ಸನ್ಮಾರ್ಗದಲ್ಲಿ ನಡೆಯಬೇಕು, ಅದರ ಮೂಲಕವಾಗಿ ಭಗವತ್ ಪ್ರಾಪ್ತಿಯನ್ನು ಹೊಂದಬೇಕು. ಅದಕ್ಕೆ ಸಾಧನಭೂತವಾದಂತಹದ್ದೇ ಈ ಧರ್ಮ. ಹಾಗಂದ್ರೆ ಎಲ್ಲಾ ಕಡೆನೂ ಧರ್ಮವನ್ನು ಹೇಳಿದ್ದಾರಲ್ವಾ, ಇಲ್ಲೇ ಏನಪ್ಪ ವಿಶೇಷ ಅಂತಂದ್ರ ಪ್ರೋಜ್ಜಿತ ಕೈತವಃ. ಹಿತವ ಅಂತಂದ್ರೆ ಮನಸ್ಸಿನಾಗ ಒಂದು ಭಾವನೆಯನ್ನು ಇಟ್ಕೊಂಡಿರೋದು, ಹೊರಗೊಂದು ಹೇಳೋದು. ಮನಸ್ಸಿನಾಗ ಏನಿರ್ತದ ಗೊತ್ತಿರ್ತದ ಒಳಗಿಂದೊಳಗ, ಭಗವಂತ ನನ್ನ ಶರೀರಕ್ಕೆ, ನನ್ನ ಮನಸ್ಸಿಗೆ, ನನ್ನ ಇಂದ್ರಿಯಗಳಿಗೆ, ನನ್ನ ಪ್ರತಿಯೊಂದು ಕಾರ್ಯಗಳಿಗೆ, ನನ್ನ ಪ್ರತಿಯೊಂದು ಕರ್ಮಗಳಿಗೆ ಕೂಡ ಆತನೇ ಪ್ರೇರಕ, ಅವನೇ ನಿಯಾಮಕ, ಅವನಿಲ್ಲದೆ ನನ್ನ ಕಡೆಯಿಂದ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹದ್ದು ಮನಸ್ಸಿನಲ್ಲಿ ನಿಶ್ಚಯವಾಗಿದ್ದರೂ ಕೂಡ ಅದನ್ನು ಮುಚ್ಚಿಟ್ಟುಕೊಂಡು ಹೊರಗೆ ಮಂದಿ ಎದುರಿಗೆ ನಾನೇ ಸರ್ವಸಮರ್ಥ, ನಾ ಇದನ್ನು ಮಾಡಿಸ್ತೇನೆ, ನಾ ಇದನ್ನು ಕೊಡಿಸ್ತೇನೆ, ನಾ ಮನಸ್ಸು ಮಾಡಿದ್ರೆ ಇದು ನಿಮಗೆ ಸಿಗ್ತದ ಅನ್ನುವಂಥ ಆ ಕರ್ತೃತ್ವವನ್ನು ತನ್ನಲ್ಲಿ ಆರೋಪಿಸಿಕೊಂಡು ಒಂದು ರೀತಿಯಲ್ಲಿ ಭ್ರಮೆಯಲ್ಲಿರೋದು, ಇನ್ನೊಬ್ಬರನ್ನ ಭ್ರಮೆಯಲ್ಲಿ ಹಾಕೋದು, ಇದು ಎಲ್ಲ ಕಿತವ ಬುದ್ಧಿ. ಅದಂದ್ರೆ ಕಿತವದ ಒಂದು ಭಾವನೆ. ಆ ಕಿತವಾದ ಭಾವನೆ ಯಾರಲ್ಲಿ ಇರ್ತದೋ ಅವರು ಕೈತವರು ಅನಿಸ್ಕೊಳ್ತಾರೆ. ಭಗವತ್ ಪ್ರೀತಿ ಮಂದರೇಣ ಸ್ವರ್ಗಾದಿ ಫಲಂ. ಮನಸ್ಸಿನಾಗ ಯಜ್ಞಯಾಗಾದಿಗಳನ್ನು ಮಾಡೋದ್ರಿಂದ ನಿಷ್ಕಾಮ ಕರ್ಮವನ್ನು ಮಾಡಿ ಭಗವಂತನ ಪ್ರೀತಿಗಾಗಿ ಮಾಡಿದ್ರ ಅದು ಸಾಧನಕ್ಕ ಸ್ವರ್ಗಾದಿ ಸಾಧನಕ್ಕೆ ಕಾರಣ ಆಗ್ತದ ಅನ್ನೋದು ಗೊತ್ತಿದೆ. ಆದರೂ ಕೂಡ ಅದನ್ನು ಬಿಟ್ಟು ಇವರು ಏನು ಮಾಡ್ತಾ ಇದ್ದಾರೆ, ಯಜ್ಞ ಯಾಗಾದಿಗಳನ್ನು ಮಾಡ್ತಾರ. ಅದರಿಂದ ಮಳೆ ಬರಲಿ, ಬೆಳೆ ಬರಲಿ, ನಮಗೆ ಸಂಪತ್ತು ಸಿಗಲಿ, ನಮಗ ಭೂಮಿ ಸಿಗಲಿ, ನಮಗ ಮತ್ತೊಂದು ನಮ್ಮ ಈ ಐಹಿಕ ಆಸೆಗಳು ಪೂರೈಸಲಿ ಅಂತ ಏನು ಕಾಮನೆಗಳನ್ನು ಮಾಡ್ತಾರಲ್ಲ, ಆವಾಗ ಅವು ಏನಾಗ್ತಾವ? ಕಾಮ್ಯ ಕರ್ಮಗಳು ಅಂತ ಆಗ್ತಾವ. ಕಾಮ್ಯ ಕರ್ಮಗಳಾದಾಗ ಏನು ಫಲ ಅದು ಒಂದು ಸೀಮೆಯನ್ನ ಮೀರಿ ಹೋಗುವುದಿಲ್ಲ. ಅಂದ್ರೆ ಒಂದು ಸೀಮಿತ ಫಲವನ್ನು ಕೊಡುವಂತಹದ್ದಾಗ್ತದೆ. ಅದನ್ನೇ ನಿಷ್ಕಾಮ ಕರ್ಮವಾಗಿ ಮಾಡಿದಾಗ ಅದಕ್ಕೆ ಭಗವಂತನೇ ಫಲ ಕೊಡುವಾಗ ಅವನು ಕೊಡುವಂತಹ ಫಲ ಎಂದೂ ಸೀಮಿತವಾಗಿರುವುದಿಲ್ಲ. ಅದು ಮನುಷ್ಯನನ್ನ ಅಪವರ್ಗ ಅಂದ್ರೆ ಮುಕ್ತಿಯಡೆಗೆ ಒಯ್ಯುವಂತಹ ಒಂದು ವಿಶಿಷ್ಟ ಶಕ್ತಿಯನ್ನ ಆ ಕರ್ಮವನ್ನು ಮಾಡಿದಂತಹ ಸಜ್ಜನರಿಗೆ ಕೊಡ್ತದೆ. ಅದಕ್ಕೆ ಪರಮಾತ್ಮ ಗೀತೆಯಲ್ಲಿ ಹೇಳ್ತಾನ, ಯತ್ಕರೋಷಿ ಯದಶ್ನಾಶಿ ಯಜ್ಜುಹೋಷಿ ತದಾತಿ ಯತ್ ತಪಸ್ಸಿ ಕೌಂತೇಯ ತತ್ಪುರುಷ ಮದರ್ಪಣ. ನೀ ಏನ್ ಮಾಡ್ತೀಯೋ, ಏನು ಉಣ್ತೀಯೋ, ಏನು ಹವನ ಮಾಡ್ತೀಯೋ, ಏನು ಕೊಡ್ತೀಯೋ, ಏನು ತಪಸ್ಸನ್ನು ಮಾಡ್ತೀಯೋ, ಇವೆಲ್ಲವನ್ನ ಭಗವದರ್ಪಣ ಬುದ್ಧಿಯಿಂದ ಮಾಡು. ಆವಾಗ ಆ ಕರ್ಮಗಳನ್ನು ನೀನು ಮಾಡಿದಾಗ್ಯೂ ಕೂಡ ನೀನೆಂದೆಂದೂ ಆ ಕರ್ಮಗಳ ಕಾಮ್ಯ ಕರ್ಮಗಳ ಒಂದು ಬಾಧೆಗೆ ಅಥವಾ ಕಾಮ್ಯ ಕರ್ಮಗಳ ವಲಯದಲ್ಲಿ ನೀನು ಸಿಕ್ಕ ಬೀಳುವುದಿಲ್ಲ ಅಂತ ಹೇಳ್ತಾನೆ. ಅದೇ ಪರಮೋ ಧರ್ಮ ಅಂತ ಹೇಳಿದ್ರು. ಪರಹ ಪರಮಾತ್ಮ ಮೀಯತೆ ಅನೇನ ಇತ್ಯಭಿಪ್ರಾಯೇಣ ಪರಮ ಇತ್ಯಭ್ಯಧಾಯಿ. ಪರಹ ಹರಿ ಪರಮಾತ್ಮನೋಹೋ ಇತ್ಯಭಿಧಾನ. ಪರಹ ಅಂತಂದ್ರೆ ಶತ್ರು, ಸಂಸಾರ, ಮೀಯತೆ ನಾಶವನ್ನು ಹೊಂದದ. ಯಾವುದರಿಂದ? ಆ ಪರಮಾತ್ಮನಿಂದ. ಆದ್ದರಿಂದ ಅವನು ಪರಮಾತ್ಮ. ಪರಮ ಅಂತಂದ್ರೆ ಪರಮಾತ್ಮ. ಧರ್ಮ ಧಾರಯತಿ ಇತಿ ಧರ್ಮ. ಆ ಪರಮಾತ್ಮನೇ ಸಮಸ್ತ ಚೇತನಾಚೇತನ ಪ್ರಪಂಚವನ್ನು ಧಾರಣ ನಿಯಾಮನ ಮಾಡ್ತಾ ಇದ್ದಾನೆ, ಅವನ ಧಾರಣ ಮಾಡ್ತಾ ಇದ್ದಾನೆ. ಆದ್ದರಿಂದ ಈ ಪರಮಾತ್ಮನೇ ಪರಮೋಧರ್ಮ. ಈ ರೀತಿಯಾಗಿ ವ್ಯಾಖ್ಯಾನಗಳನ್ನು ಮಾಡ್ತಾ ಈ ಒಂದು ಪರಮಧರ್ಮ ಪರಮೋಧರ್ಮ ಎಲ್ಲಿ ಯಾವ ಗ್ರಂಥದಲ್ಲಿ ಪ್ರತಿಪಾದಿತವಾಗಿದೆಯೋ ಅದು ಭಾಗವತ ಧರ್ಮ, ಅದೇ ಭಾಗವತ. ಅತ್ರ ಶ್ರೀಮದ್ಭಾಗವತೆ ನಿರ್ಮತ್ಸರಾಣಾಂ, ಈ ಒಂದು ಭಾಗವತದಲ್ಲಿ ನಿರ್ಮತ್ಸರಾಣಾಂ ಯಾರು ಅಧಿಕಾರ ಓದಲಿಕ್ಕೆ ಒಂದು ಅಧಿಕಾರ ಬೇಕಲ್ಲ, ಅದಕ್ಕೆ ಯಾರ ನಿರ್ಮತ್ಸರಾಣಾಂ ಅಂತಾರೆ. ನಿರ್ಮತ್ಸರಾಣ ನಿರ್ಗತಂ ಮತ್ಸರಮ್ಮ ಯೇಷಾಂತೆ ತಥೋಕ್ತಾಃ ತೇಷಾಂ. ಪ್ರಶಸ್ತ ಕರ್ಮಗಳಲ್ಲಿಯೇ ಆಸಕ್ತರಾಗಿರ್ತಕ್ಕಂತಹ, ಎಂದೂ ನಿಷೇಧಿತ ಅಥವಾ ನಿಷೇಧ ಕರ್ಮಗಳನ್ನು ಆಚರಿಸದೇ ಇರತಕ್ಕಂತಹ ಪುರುಷರು ಅವರು ನಿರ್ಮತ್ಸರರು. ಇನ್ನೊಬ್ಬರಲ್ಲಿ ಭೂತದಯಾಪರವುಳ್ಳವರು, ಯಾರಲ್ಲೂ ದ್ವೇಷವನ್ನು ಸಾಧಿಸಿದವರು. ಯದ್ಯಪಿ ಅರ್ಜುನ ಏಕಲವ್ಯನಲ್ಲಿ ದ್ವೇಷವನ್ನು ಮಾಡ, ಆದರೂ ತಮಗಿಂತ ಅಧಮರು ಯಾರಿಂದ ಲೋಕಕಂಟಕ ಆಗ್ತದೋ ಅನ್ನುವಂಥ ಒಂದು ವಿಷಯ ಇರ್ತದೋ ಅಂಥ ಸಂದರ್ಭದಲ್ಲಿ ಅವರನ್ನು ನಿಗ್ರಹ ಮಾಡುವುದು, ಅವರಲ್ಲಿ ಮತ್ಸರವನ್ನು ಮಾಡೋದು ಕೂಡ ಭಗವಂತನಿಗೆ ಪ್ರೀತ್ಯಾಸ್ಪದವಾದ್ದರಿಂದ ಅದು ಒಂದು ರೀತಿಯಲ್ಲಿ ಅದು ಕೂಡ ಮತ್ಸರ ರಹಿತವಾದಂತಹ ಕರ್ಮಗಳೇ ಅಂತ ಹೇಳ್ತಾರೆ. ಇನ್ನ ವಸ್ತು ಅಪ್ರತಿಹತ ನಿತ್ಯಂ ಅಪ್ರತಿಹತ ನಿತ್ಯತ್ವೇನ ವಸನಶೀಲತ್ವಾದಿತೆ. ವಸ್ತು ಅಂತಂದ್ರೆ ಏನು? ಯಾವಾಗಲೂ ಅಪ್ರತಿಹತವಾದಂಥ, ಯಾವುದೇ ರೀತಿಯಾದಂಥ ಬಾಧೆಗಳಿಲ್ಲದಂಥ ನಿತ್ಯತ್ವ, ಯಾವಾಗಲೂ ಇರುವಿಕೆ ಅನ್ನುವಂಥ ಏನು, ಸದಾ ಸರ್ವದಾ ಅನಾದಿ ಕಾಲದಿಂದ ಯಾರು ತಮ್ಮ ಅಸ್ತಿತ್ವವನ್ನು ಹೊಂದಿದ್ದಾರೋ, ಯಾರು ಇದ್ದಾರೋ, ಅನಾದಿ ಪುರುಷ ನಮ್ಮ ಪರಮಾತ್ಮ. ಅವನಿಗಿಂತ ಮುಂಚೆ ಯಾರು ಹುಟ್ಟಿಲ್ಲ, ಅವನ ನಂತರ ಎಲ್ಲಾರು ಹುಟ್ಟೋರು. ಅಥವಾ ಪರಮಾತ್ಮನನ್ನ ಯಾರು ಅವತರಿಸಲಿಕ್ಕೆ ಹುಟ್ಟಲಿಕ್ಕೆ ಕಾರಣ ಆಗಿಲ್ಲ. ಆದ್ದರಿಂದ ಅವ ಯಾವಾಗಲೂ ನಿತ್ಯ, ಅವನು ನಿತ್ಯ ವಸ್ತು, ಅದಕ್ಕೆ ಅವನ ವಸ್ತು ಅಂತ ಹೇಳ್ತಾರೆ. ದುಃಖ ನಿವೃತ್ತಿ ಸುಖಪ್ರಾಪ್ತಿ ಲಕ್ಷಣಸ್ಯ ಪುರುಷಾರ್ಥತ್ವಾದ ತದ್ ಭಾವಾತ ಕಿಮ್ಮನೇನ ಇತ್ಯ. ದುಃಖ ನಿವೃತ್ತಿ ಆಗಬೇಕು, ಸುಖ ಪ್ರಾಪ್ತಿ ಆಗಬೇಕು, ಇದೇ ಪುರುಷಾರ್ಥ ಅಂತ ಇದ್ದಾಗ ಇದನ್ನ ಏನಪ್ಪ ಮತ್ತೇನದರಲ್ಲಿ ನೀವು ಅದನ್ನ ಏನು ಹೇಳ್ರಿ, ನೀವು ಪರಮಾತ್ಮನ ಆ ವಿಷಯದ ಬಗ್ಗೆ ಹೇಳ್ರಪ್ಪ. ಈ ಭಾಗವತನ್ನು ಓದಿದ್ರ, ಇದನ್ನ ಅಧ್ಯಯನ ಮಾಡಿದ್ರ ನಮ್ಗೇನಾರ ದುಃಖ ನಿವೃತ್ತಿ ಆಗ್ತದನೋ, ಇಷ್ಟಾರ್ಥ ಪ್ರಾಪ್ತಿ ಆಗ್ತದನೋ, ಸುಖ ಪ್ರಾಪ್ತಿ ಆಗ್ತದನೋ ಅಂತ ಕೇಳಿದ್ರ ಶಿವದಂ ಪರಮಾನಂದವನ್ನು ಪ್ರಾಪ್ತ ಹೊಂದೋರಾಗ್ತೀರಪ್ಪ ಈ ಭಾಗವತವನ್ನ ಅಧ್ಯಯನ ಮಾಡಿದ್ರು ಅಂತ. ತಾಪತ್ರಯ ಉನ್ಮೂಲನಮ್ಮ, ತಾಪತ್ರಯ ತ್ರಿವಿಧ ತಾಪ, ಆಧ್ಯಾತ್ಮಿಕ, ಭೌತಿಕ, ಆದಿ ದೈವಿಕ ಎನ್ನುವಂತಹ ಮೂರು ತಾಪಗಳು ಏನು ಮನುಷ್ಯರಿಗೆ ಬಂದು ಅವನ ಜೀವನದಲ್ಲಿ ಮಹತ್ತರವಾದಂತಹ ಬದಲಾವಣೆಯನ್ನ, ಆಟವನ್ನ ಆಡ್ತಾವೋ, ಆ ಒಂದು ಮೂರು ವಿಧವಾಗಿರ್ತಕ್ಕಂತಹ ತ್ರಿವಿಧ ತಾಪಗಳಿಂದಲೂ ಕೂಡ ಆ ಮನುಷ್ಯನನ್ನ ಭಾಗವತವನ್ನು ಅಧ್ಯಯನ ಮಾಡುವಂತಹ, ಪರಮಾತ್ಮನನ್ನು ಆರಾಧಿಸುವಂತಹ ಭಾಗವತದ ಮುಖಾಂತರವಾಗಿ ಆ ವ್ಯಕ್ತಿಯನ್ನ ಈ ಮೂರು ವಿಧ ತಾಪಗಳಿಂದ ಪಾರು ಮಾಡ್ತದೆ. ಅದರಿಂದ ಅವನಿಗೆ ಮಂಗಳ ಉಂಟಾಗ್ತದೆ. ಆದ್ದರಿಂದ ತಾಪತ್ರಯೋನ್ಮೂಲ ನಮ್ಮ ಈ ಭಾಗವತ ವಸ್ತು ಅಂತ ತಾಪತ್ರಯೋನ್ಮೂಲನವನ್ನು ಮಾಡುವಂತ, ಮಂಗಳವನ್ನು ಉಂಟು ಮಾಡುವಂತಹ ವಾಸ್ತವವಾಗಿರ್ತಕ್ಕಂಥ ಸತಾನ್ವೇ ಜನ್ಮ ನಿರ್ಮತ್ಸರಾಗಿರ್ತಕ್ಕಂತಹ ಸಜ್ಜನರುಗಳಿಂದ ತಿಳಿಯಲು ಯೋಗ್ಯನಾದಂತಹ, ತಿಳಿಯಲೇಬೇಕಾದಂತಹ, ತಿಳಿಯಲು ಪ್ರಯತ್ನಕ್ಕೆ ವಿಷಯವಾದಂತಹ ಈ ಪರಮಾತ್ಮ, ವಿಷಯವಾಗಿರ್ತಕ್ಕಂತಹ ವಿಷಯಗಳು ಇಲ್ಲಿ ಪ್ರತಿಪಾದಿತವಾಗಿವೆ. ಕಿಮ್ಮ ವಿಶಿಷ್ಟ, ಅದಕ್ಕಿಂತ ಏನು ಹೆಚ್ಚಾಗಿ ಏನು ಹೇಳಬೇಕು ನಾವು ಇವಾಗ? ಮಹಾಮುನಿ ಕೃತೆ ವೇದವ್ಯಾಸರಿಂದ ಮಾಡಲ್ಪಟ್ಟಂತಹ ಈ ಭಾಗವತದಿಂದ ಏನೇನು ಗುಣಗಳನ್ನು ಮತ್ತೆ ಹೇಳಬೇಕು? ಶುಶ್ರೂಷುಭಿ ಭಾಗವತವನ್ನು ಸೇವನ, ಅಧ್ಯಯನ, ಅಧ್ಯಾಪನ, ಪಾರಾಯಣ ಮುಂತಾದ ಕೃತಿಗಳಿಂದ, ಆ ಮುಂತಾದ ಕರ್ಮಗಳಿಂದ ಭಾಗವತವನ್ನು ಅಧ್ಯಯನ ಮಾಡೋದು, ಪಾರಾಯಣ ಮಾಡೋದು, ಮನನ ಮಾಡೋದು ಇವೆಲ್ಲವನ್ನು ಮಾಡಿದಾಗ ಕೃತಿಭಿಹಿ ಕುಶಲರಾಗಿರ್ತಕ್ಕಂತಹ ಸಾಧಕರು ಏನಿದ್ದಾರೋ ಅವರು ತಮ್ಮ ಸಾಧನೆಯನ್ನು ಪೂರ್ತಿ ಮಾಡಿಕೊಳ್ಳುವಂತಹ ಸಂದರ್ಭದಲ್ಲಿ ಭಗವಂತನನ್ನು ತುಷ್ಟಿಗೊಳಿಸಲು ಸಮರ್ಥರಾದಲ್ಲಿ ಅಭ್ಯಸ್ಯಮಾನೇ ಈಶ್ವರ ಶ್ರೀಮನ್ನಾರಾಯಣ ಸತ್ಯ ತತ್ಕ್ಷಣಾತ್ ಭಾಗವತವನ್ನು ಓದಲಿಕ್ಕೆ ಪ್ರಾರಂಭ ಮಾಡಬೇಕು, ಅದನ್ನು ಮನನ ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು, ಅದನ್ನು ಅಭ್ಯಾಸ ಮಾಡಬೇಕು. ಭಗವಂತ ಹೃದಯ ಕಮಲದಲ್ಲಿ ಚಕ್ಕನ ತೋರ್ತಾನಂತ, ಅಪರೋಕ್ಷ ಜ್ಞಾನ ಸಿದ್ಧಿ ಆಗ್ತದಂತ. ಇಂಥ ಒಂದು ಉತ್ಕೃಷ್ಟವಾಗಿರ್ತಕ್ಕಂಥ ಭಾಗವತವನ್ನು ಅಧ್ಯಯನ ಮಾಡಲೇಬೇಕು ಅನ್ನುವಂಥ ಒಂದು ವಿಷಯವನ್ನು ಈ ದ್ವಿತೀಯ ಶ್ಲೋಕದಲ್ಲಿ ನಿರೂಪಣೆ ಮಾಡಿದ್ದಾರೆ ಎಂಬುದಾಗಿ ಯಥಾಮತಿ ಶ್ಲೋಕಾಭಿಪ್ರಾಯ. ಶ್ರೀಕೃಷ್ಣಾರ್ಪಣಂ ಅಸ್ತು.